ಮಾರ್ಕೆಟ್ನಲ್ಲಿ ನೀವು ವ್ಯಾಪಾರ ಮಾಡ್ತಾ ಇದ್ದೀರಾ ಅಥವಾ ಮಾರ್ಕೆಟ್ ಬಿಟ್ಟು ಹೊರಗಡೆ ಏನಾದರೂ ಅಂಗಡಿ ಇಟ್ಕೊಂಡಿದ್ದೀರಾ? ಇವರ ಜೊತೆಗೆ ಮಾರ್ಕೆಟ್ಗೆ ಹೋಗುವ ಜನರಿಗೆ ಈ ರೂಲ್ಸ್ ಅನ್ವಯವಾಗುತ್ತೆ. ಪಾಲಿಕೆ ಕೆ ಆರ್ ಮಾರ್ಕೆಟ್ನಲ್ಲಿ ಟಫ್ ರೂಲ್ಸ್ ತರುವುದಕ್ಕೆ ಮುಂದಾಗಿದೆ. ಅದೇನಂತೀರಾ? ಸ್ಟೋರಿ ನೋಡಿ.
ಹಬ್ಬದ ದಿನ ತುಂಬಿ ತುಳ್ಕೋ KR Market ಬೇರೆ ದಿನಗಳಲ್ಲೂ ಫುಲ್ ರಶ್ ಇರುತ್ತೆ. ಮಾರ್ಕೆಟ್ಗೆ ಕಾಲಿಟ್ರೆ ಸಾಕು, ಎಲ್ ಬೇಕು ಅಲ್ಲಿ ಕಸ ಬಿದ್ದಿರುತ್ತೆ. ಕೆಲವೊಂದು ಟೈಮಲ್ಲಿ ಮೂಗ್ ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ಎದುರಾಗುತ್ತೆ. ಇದೆಲ್ಲ ತಪ್ಪಿಸೋಕೆ ಪಾಲಿಕೆ ವ್ಯಾಪಾರಸ್ಥರಿಗೆ ಕಟ್ಟುನಿಟ್ಟಿನ ರೂಲ್ಸ್ ಜಾರಿ ಮಾಡೋಕೆ ಮುಂದಾಗಿದೆ. ಕೆಆರ್ ಮಾರ್ಕೆಟ್ನಲ್ಲಿ ಪ್ರತಿನಿತ್ಯ ಸುಮಾರು ಎಪ್ಪತ್ತು ಟನ್ ತ್ಯಾಜ್ಯ ಉತ್ಪತ್ತಿಯಾಗ್ತಾ ಇದೆ. ಅಷ್ಟೊಂದು ಕಸನ ಮೂರು ಪಾಳಿಯಲ್ಲಿ ವಿಲೇವಾರಿ ಮಾಡಲಾಗ್ತಾ ಇದೆ. ಹೀಗಾಗಿ ವ್ಯಾಪಾರಸ್ಥರು ಹಾಗೂ ಜನರು ಎಲ್ಲಂದ್ರಲ್ಲಿ ಕಸ ಬಿಸಾಡುವಂತಿಲ್ಲ. ಕಸಕ್ಕಾಗಿ ನಿಗದಿ ಮಾಡಿದ ಜಾಗದಲ್ಲಿ ಇನ್ಮುಂದೆ ಕಸ ಹಾಕಬೇಕು. ಎಲ್ಲಂದ್ರಲ್ಲಿ ಒಂದ್ ವೇಳೆ ಕಸ ಹಾಕಿದ್ರೆ ಇನ್ಮುಂದೆ ದಂಡ ಫಿಕ್ಸ್. ಇನ್ಮುಂದೆ ಕೆಆರ್ ಮಾರ್ಕೆಟ್ನಲ್ಲಿ ತ್ಯಾಜ್ಯ ಬಿಸಾಡುವಂಥ ಸ್ಥಳಗಳನ್ನ ನಿಗದಿ ಮಾಡಲಾಗುತ್ತೆ. ನಿಗದಿ ಮಾಡಿರೋ ಸ್ಥಳದ ಸುತ್ತಮುತ್ತ ಸಿಸಿ ಕ್ಯಾಮೆರಾವನ್ನ ಅಳವಡಿಕೆ ಮಾಡಲಿದ್ದು, CCTV ಅಳವಡಿಕೆ ಮಾಡಿದ ನಂತರ ನಿರಂತರವಾಗಿ ಮೇಲ್ವಿಚಾರಣೆ ಮಾಡಲಾಗುತ್ತೆ. ಇದಲ್ಲದೆ ವ್ಯಾಪಾರಿಗಳಿಗೆ ವ್ಯಾಪಾರಕ್ಕೆ ಮಾರ್ಕಿಂಗ್ ಮಾಡಲಿದ್ದು, ನಂತರ ನಿಗದಿತ ಜಾಗದಲ್ಲೇ ವ್ಯಾಪಾರ ಮಾಡಬೇಕಾಗುತ್ತೆ. ಮಾರುಕಟ್ಟೆಯ ಹೊರಭಾಗದಲ್ಲಿ ಅನಧಿಕೃತ ವ್ಯಾಪಾರಕ್ಕೆ ಅವಕಾಶ ನೀಡದಿರಲು ಸರ್ಕಾರ ಮುಂದಾಗಿದೆ. ಇದೆಲ್ಲದರ ಜೊತೆಗೆ ಹೊಸದಾಗಿ Parking ಟೆಂಡರ್ ಕರೆಯೋಕೆ ತೀರ್ಮಾನ ಮಾಡಲಾಗಿದೆ. ವಲಯ ಆಯುಕ್ತ ಸುರಳ್ಕರ್ ವಿಕಾಸ್ ಕಿಶೋರ್ ಕೆಆರ್ ಮಾರುಕಟ್ಟೆಗೆ ಭೇಟಿ ಕೊಟ್ಟಿದ್ರು. ಮಾರ್ಕೆಟ್ ಪರಿಶೀಲನೆ ಮಾಡಿದ ನಂತರ ಅಧಿಕಾರಿಗಳಿಗೆ ಹೊಸ ರೂಲ್ಸ್ ಮಾಡಲು ಸೂಚನೆ ಕೊಟ್ರು. ಪಾಲಿಕೆ ಈ ರೀತಿಯ ರೂಲ್ಸ್ ತರೋದು ಒಂದ್ ರೀತಿ ಒಳ್ಳೇದೆ. ಹಾಗಾದ್ರೂ ಬೇಕಾಬಿಟ್ಟಿ ಕಸ ಹಾಕೋದು ತಪ್ಪಿದಂತಾಗುತ್ತೆ. Bharat Krishnappa, News First, Bengaluru.